ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Friends, ಎಲ್ಲಿ ನೋಡಿದ್ರು ರಾಜಕೀಯ ರಾಜಕೀಯ. ಸೊ ರಾಜಕೀಯ ವ್ಯಕ್ತಿಗಳಲ್ಲಿ ಒಬ್ಬಲ್ಲ ಒಬ್ಬ ರಾಜಕಾರಣಿಗಳಾಗಿರಬಹುದು, ಗಣ್ಯ ವ್ಯಕ್ತಿಗಳಾಗಿರಬಹುದು, ಒಂದಲ್ಲ ಒಂದು ರೀತಿಯಾಗಿ ಅನಾರೋಗ್ಯದಿಂದ ತುತ್ತಾಗ್ತಾನೆ ಇರ್ತಾರೆ, ಅನಾರೋಗ್ಯದಿಂದ ಸಾವನ್ನಪ್ತಾನೆ ಇರ್ತಾರೆ. ಸೊ ಅದರ ಮಧ್ಯೆ ಈಗ ಮೊನ್ನೆ ತಾನೇ ಹೃದಯ ತಜ್ಞರಿಂದ ಒಂದು ಚಿಕಿತ್ಸೆಯನ್ನ ಪಡೆದುಕೊಂಡಿರುವಂತಹ ಒಂದು ಸಚಿವರಾಗಿರುವಂತಹ, ಕೇಂದ್ರ ಸಚಿವರಾಗಿ ಮೊನ್ನೆ ದಿನ ಲೋಕಸಭಾ ಚುನಾವಣೆಯಲ್ಲಿ ಆಯ್ಕೆಯಾಗಿರುವಂತಹ ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿ ಅವರಿಗೆ ತೀವ್ರ ಅನಾರೋಗ್ಯ ಉಂಟಾಗಿದೆ ಅಂತ ಹೇಳಬಹುದು. ಸುದ್ದಿಗೋಷ್ಠಿಯಲ್ಲಿ ಅವರಿಗೆ ಮೂಗಿನಿಂದ ರಕ್ತಸ್ರಾವವಾಗಿದೆ. ಸೊ ನಿಜಕ್ಕೂ ಏನಾಯ್ತು, ಈಗ ಅವರ ಆರೋಗ್ಯ ಹೇಗಿದೆ, ಆಸ್ಪತ್ರೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ, ನಿಜಕ್ಕೂ ಸ್ಥಿತಿ ಗಂಭೀರವಾಗಿದೆಯಾ, ಏನಾಗ್ತಾ ಇದೆ ಆಸ್ಪತ್ರೆಯಲ್ಲಿ, ನಿಜಕ್ಕೂ ಏನಾಗಿದೆ, ಅವರಿಗೆ ಹೃದಯಾಘಾತ ಆಗಿದೆಯಾ ಅಥವಾ ಇನ್ನೇನಾದ್ರೂ ತೊಂದರೆಯಾಗಿದೆಯಾ, ಯಾಕೆ ಮೂಗಿನಿಂದ ರಕ್ತ ಸೋರಿಕೆಯಾಗಿದೆ ಅಂತ ನೋಡೋಣ. ಹಾಗೇನೆ ನೀವು ಕೂಡ ಅವರು ಬೇಗ ಹುಷಾರಾಗ್ಲಿ ಅಂತ ಕೇಳಿಕೊಂಡು ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಎಲ್ರಿಗೂ ಕೂಡ ಶೇರ್ ಮಾಡಿ.
ಹೌದು, HDK ಮೂಗಲ್ಲಿ ಭಾರಿ ರಕ್ತಸ್ರಾವ. ಹೌದು, ಇದೀಗ ವಿಡಿಯೋ ಎಲ್ಲೆಡೆ ವೈರಲ್ ಆಗಿದೆ. ಕೇಂದ್ರ ಸಚಿವ HD ಕುಮಾರಸ್ವಾಮಿ ಅವರ ಮೂಗಲ್ಲಿ ಭಾರಿ ರಕ್ತ ಸೋರಿಕೆಯಾಗುತ್ತಿರುವ ವಿಡಿಯೋ ವೈರಲ್ ಆಗಿದೆ. ಅಂಗವಸ್ತ್ರ ಮತ್ತು ಬಿಳಿಯ ಅಂಗಿಯಲ್ಲಿ ರಕ್ತಮಯವಾಗಿರುವುದನ್ನು ವಿಡಿಯೋದಲ್ಲಿ ಕಾಣಬಹುದು. ಇನ್ನು ಬೆಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸುವ ಸಂದರ್ಭದಲ್ಲಿ ಅವರ ಮೂಗಿನಲ್ಲಿ ರಕ್ತ ಸೋರಿಕೆಯಾಯಿತು. ಎಚ್ಚೆತ್ತ ಭದ್ರತಾ ಸಿಬ್ಬಂದಿ ಪುತ್ರ nikhilkumaraswamy ತಕ್ಷಣವೇ ಅವರನ್ನ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ಕರೆದೊಯ್ದರು. ಇನ್ನು ಸುದ್ದಿಗೋಷ್ಠಿ ವೇಳೆ ಬಿಎಸ್ವೈ ಇದ್ದರು. ಅದೇ ವೇಳೆ ಹೌದು, ಇದೀಗ ಮಗ ಮಾತನಾಡಿದ್ದು ಕುಮಾರಸ್ವಾಮಿ ಪರಿಸ್ಥಿತಿಯನ್ನ ವಿವರಿಸಿದ್ದಾರೆ. ತಂದೆಗೆ ಏನೂ ಆಗಿಲ್ಲ, ಇದೀಗ ಗುಣಮುಖರಾಗುತ್ತಿದ್ದಾರೆ, ಸ್ವಲ್ಪ ಒತ್ತಡದಿಂದ ಈ ರೀತಿಯಾಗಿದೆ ಅಂತ ಹೇಳಿದ್ದಾರೆ. ಏನೇ ಆಗಲಿ ಇವರು ಬೇಗ ಚೇತರಿಸಿಕೊಳ್ಳಲಿ ಅಂತ ಹಾರೈಸಿ ನೀವು ಕೂಡ ಕಮ್ ಬ್ಯಾಕ್ ಎಂದು ಕಾಮೆಂಟ್ ಮಾಡಿ.